ಹಾಯ್ ಫ್ರೆಂಡ್ಸ್, ಇದು ನೋಡ್ರಿ ನಮ್ಮ ಮನೆ ಗಾರ್ಡನ್ ತೋರಿಸ್ಬೇಕಂತ ಮಾಡಿದ್ದೀನಿ ನಾನು ಇವತ್ತು. ಇದು ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡ್ರಿ. ಮತ್ತು ಹಾಗೆ ಬಂದರೆ ಇದು ಒಂಥರ ಹೂವು, ಇದು ಯಾವ ಹೂವು ಅಂತಾರೆ, ಸದಾ ಮಲ್ಲಿಗೆ ಅಂತೀವಿ ನಾವು ಇದಕ್ಕೆ. ಮತ್ತು ಇದು ಏನೋ ತಿಂದ್ರೆ ಕಿಡ್ನಿಯಲ್ಲಿರುವಂಥ ಹರಳು ಕರಗ್ತಾವಂತ. ಇದು ಒಂಥರ ಇದು ಎಲೆ ತಿನ್ಬೇಕಂತ್ರಿ. ಇದನ್ನ ಎಲೆ ಎಷ್ಟು ದೊಡ್ಡ ಬೆಳೆದಿದೆ. ಮತ್ತು ಇಲ್ಲೆಲ್ಲ ಅಗಿಗಳು ಬಂದವು, ಸಣ್ಣ ಸಣ್ಣ ಚಿಕ್ಕ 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 ಅಗಿಗಳು ಬಂದವು ನೋಡ್ರಿ. ಮತ್ತು ಹಾಗೆ ಬಂದರೆ ಇದೊಂದು ಮೋಗ್ರ ಮಲ್ಲಿಗೆ, ಇದು ಮನಿ ಪ್ಲ್ಯಾಂಟು. ಹಾಗೆ ಇದು ಏನದ, ಇದು ಚಹಾದ ಎಲೆ ಅಂತಾರೆ ಇದಕ್ಕೆ. ಇದು ಚಹಾದ ಎಲೆ ಇಷ್ಟು ಉದ್ದ ಆಗಿದೆ. ಮತ್ತು ಇದು ಬ್ರಹ್ಮಕಮಲ. ಇದು ಮತ್ತೊಂದು ಗಿಡದಾಗ ಮೊಗ್ಗು ಬಿಟ್ಟಿದೆ, ತೋರಿಸ್ತೀನಿ. ಇದು ಒಂದು ಗುಲಾಬಿ, ಇದು ಮೊಗ್ಗು ಬಿಟ್ಟಿದೆ. ಚಿಕ್ಕ ಚಿಕ್ಕ ಬಟನ್ ರೋಸ್ ಥರ ಆಗ್ತವೆ. ಹಾಗೆ ಬಂದರೆ ಇಲ್ಲೊಂದು ತುಳಸಿ ಗಿಡ ಇದೆ, ಎರಡಿದೆ, ರಾಮ ತುಳಸಿ ಕೃಷ್ಣ ತುಳಸಿ ಎರಡೂ ಇದ್ದಾವೆ. ಇದು ಸುಗಂಧರಾಜ, ತೆನೆ ಬಿಡ್ತಾ ಇದೆ, ಮೊಗ್ಗು ಬರ್ತಾ ಇದ್ದಾವೆ. ಮತ್ತು ಚಿಕ್ಕ ಪಾಟಲ್ಲಿ ಒಂದು ತುಳಸಿ ಗಿಡ ಹಚ್ಚಿದ್ದೀನಿ, ಅದು ಚೆನ್ನಾಗಿ ಬಂದಿದೆ. ಮತ್ತು ಅಲ್ಲಿ ಅದು ಅದೇನು ಗಿಡ ಅಂತಾರೆ ಹೆಸರು ಗೊತ್ತಿಲ್ಲ, ಅದು ಕಿಡ್ನಿ ಹರಳು ಕರಗ್ತು ಇದು ಎಲೆ ಇದು. ಮತ್ತು ಇಲ್ಲೊಂದು ಚಹಾದ ಎಲೆದ ಗಿಡ ಅದ, ಇದು ನಾವು ಹಾಕಿ ಚಹಾ ಮಾಡ್ತೀವಿ. ಇಲ್ಲೊಂದು ಮೋಗ್ರಾ ಗಿಡ ಇದೆ ಫ್ರೆಂಡ್ಸ್, ಇದು ಹೂ ಬಿಡುತ್ತೆ. ಭಾಳಷ್ಟು ಹೂ ಬಿಡೋಕೆ ಏನು ಮಾಡಬೇಕು ಸ್ವಲ್ಪ ತಿಳಿಸಿ ನಮಗೆ. ಮತ್ತು ಇಲ್ಲಿ ಬಂದರೆ ಇದು ಬ್ರಹ್ಮಕಮಲದ ಮೊಗ್ಗಾಗಿದೆ, ಇನ್ನು ಚಿಕ್ಕದಿದೆ. ಮೇಲೆರಡಿದಾವೆ, ಅದು ತುಂಬ ಮೇಲಿದೆ. ಇದು ಎಲಿಬಳ್ಳಿ, ಇನ್ನು ಚಿಕ್ಕದಿದೆ, ಪ್ಲಾಸ್ಟಿಕ್ಕಲ್ಲಿ ಹಚ್ಚಿದ್ದೀನಿ. ಹಾಗೆ ಮೇಲೆ ಬಂದರೆ ದಾಸವಾಳದ ಗಿಡ ಒಂದೊಂದೇ ಹೂ ಬಿಡ್ತಾ ಇದೆ ಈಗ. ಹಾಗೆ ಬ್ರಹ್ಮಕಮಲನೂ ಮೇಲೆ ಹೋಗಿದೆ. ಇದು ಬ್ರಹ್ಮಕಮಲಾನೇ, ಇದು ಬ್ರಹ್ಮಕಮಲಾನೇ ಇದು. ಹಾಗೆ ಬಂದರೆ ಇಲ್ಲೊಂದು ಬಟನ್ ರೋಸ್ ಥರ ಆಗುವಂಥ ಮೋಗ್ರ ಇದೆ. ಇದು ಗುಲಾಬ್ ಮಲ್ಲಿಗೆ, ಇದು ಇದು ಭಾಳ ಹೂವು ಬಿಡಲ್ಲ. ಈಗ ಮೂರು ಮೋಗ್ರ ಅದು ನಮ್ಮ ಮನೆಯಲ್ಲಿರುವ. ಇನ್ನೊಂದಿದೆ, ಇಲ್ಲಿದೆ. ಇದು ಬಳ್ಳಿ ಥರ ಆಗುತ್ತೆ. ಅದೇ ಎಲ್ಲ ಕಟ್ ಮಾಡಿ ಸಂದಿಲಿದೆ ಅಂತ ಕಟ್ ಮಾಡಿ ಹಾಗೆ ಬಿಟ್ಟಿದ್ದೀವಿ, ಆದರೂ ಬಿಡುತ್ತೆ ವರ್ಷಕ್ಕೊಮ್ಮೆ. ಇದು ಏನದ ಕರಿಬೇವು, ತುಂಬ ದೊಡ್ಡದಿದೆ ಕರಿಬೇವು.
ನೋಡಿ, ಕರಿಬೇವು ಜವಾರಿ ಇದೆ, ತುಂಬ ಘಮ್ಮಂತ ವಾಸನೆ ಬರುತ್ತೆ. ಅಡುಗೆಗೆ ಹಾಕಿದರೆ, ಬೇಳೆಗೆ ಹಾಕಿದರೆ, ಪಲ್ಯಕ್ಕೆ ಹಾಕಿದರೆ ಭಾಳ ಮಸ್ತ್. ಇದು ಕಾಯಿ ಬಿಟ್ಟವೆ, ಕರಿ ಕಾಯಿ ಕಾಣಿಸ್ತಾವಲ್ವಾ, ಕರಿ ಕರಿ ಕಾಯಿ ಅದಾವೆ ನೋಡ್ರಿ, ಕರಿ ಕಾಯಿ ಅದಾವ, ಕರಿ ಕರಿ ಕಾಯಿ ಆಗಿವೆ, ಕೆಂಪು ಈ ನೇರಳೆ ಹಣ್ಣು ಥರ ಇರ್ತಾವಲ್ಲ ಆ ಥರ. ಆಮೇಲೆ ಇಲ್ಲಿ ಬಂದರೆ ಎರಡು ಬೇವಿನ ಮರ ಇದ್ದಾವೆ, ಭಾಳ ದೊಡ್ಡವಾಗಿದ್ದಾವೆ ಅವು. ಎರಡು ಸೀತಾಫಲದ ಗಿಡ ಇದ್ದಾವೆ, ಇದು ಒಂದು, ಆಮೇಲೆ ಇದೊಂದು, ಇದು ಒಂದು ನಂದು ಬಟ್ಲದ ಹೂ ಹೂವಿನ ಗಿಡ ಇದೆ. ಇದು ಹೂ ಬಿಟ್ಟಿದೆ ನೋಡ್ರಿ, ಇದು ಹೂ ಬಿಟ್ಟಿದೆ, ನಂದು ಬಟ್ಲದ ಗಿಡ ಇದು. ಮತ್ತು ಇದು ಇದು ಪೇರು ಗಿಡ, ಇದು ಎಷ್ಟು ಉದ್ದಕ್ಕೆ ಹೋಗಿದೆ, ಹಾಗೆ ಕಟ್ ಮಾಡ್ತಾ ಕಟ್ ಮಾಡ್ತಾ ಕಳಿಸ್ಬಿಟ್ಟಿದೆ, ಮೇಲೆ ಹೋಗಿದೆ. ಹೂ ಬಿಡ್ತಾ ಇದೆ, ಚಿಕ್ಕ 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 ಹಣ್ಣು ಬಿಡ್ತಾ ಇದೆ. ಇವಾಗ ಹಣ್ಣಾದ್ಮೇಲೆ ನಿಮಗೆ ತೋರಿಸ್ತೀನಂತ, ದೊಡ್ಡ ದೊಡ್ಡ ಹಣ್ಣು ಬಿಡುತ್ತೆ. ಇಲ್ಲಿ ಎರಡು ಸೀತಾಫಲ ಬಿಟ್ಟಿದ್ದಾವೆ, ಇದೊಂದು ಇದೊಂದು ಬಿಡ್ತಾ ಇರ್ತವೆ ಹಾಗೆ. ಹಾಗೆ ಈ ಕಡೆ ಬಂದರೆ ಇದು ಸೇವಂತಿಗೆ ಗಿಡ, ಇದು ಸೇವಂತಿಗೆ ಗಿಡ. ಇದು ಸೀಸನ್ ಅಲ್ವಲ್ಲ ಈಗ ಹೂ ಬಿಡೋದು, ಹಾಗೆ ಹೊರಗೆ ಬಂದಿದೆ. ಇದು ಒಂದಿಷ್ಟು ಜಾಗ ಮಾಡ್ಕೊಂಡಿದ್ದೀವಿ ಇಲ್ಲಿ ಗಿಡ ಹಚ್ಚೋಕ್ಕೆ. ಇದು ನೋಡಿ ಹಾಗಲಕಾಯಿ ಬಳ್ಳಿ, ಈಗ ಸ್ವಲ್ಪ ಇಲ್ಲೊಂದು ದೊ ಇಲ್ಲೊಂದಿದೆ, ದೊಡ್ಡದಾಗ್ತಾ ಇದೆ ಇದು ಹಾಗಲಕಾಯಿ. ಇನ್ನು ಇಷ್ಟು ಈಗ ಇಷ್ಟು ಹತ್ರ ಬಂದಿದೆ. ಇವೆಲ್ಲ ಏನಂದರೆ ಕನಕಾಂಬ್ರ, ತುಂಬ ಹೂ ಬಿಡುತ್ತೆ, ಒಂದು ವಾರ ಆಗುವಷ್ಟು ಹೂ ಬಿಡುತ್ತೆ. ಇಲ್ಲೊಂದು ಬ್ರಹ್ಮಕಮಲ ಇದೆ, ಇಲ್ಲೊಂದು ಮೊಗ್ಗು ಬಿಟ್ಟಿತ್ತು, ಎಲ್ಲಿ ಐತಪ್ಪ ಅಂತಂದ್ರೆ ಕಾಣಿಸ್ತಾನೆ ಇಲ್ವಲ್ಲ, ಹೋಯ್ತೇನು ಉದ್ರಿ ಹೋಗಿದೆ ಫ್ರೆಂಡ್ಸ್, ಅದು ಉದುರ್ಕೊಂಡು ಹೋಗಿದೆ. ಏನೇನೋ ಒಂದೊಂದು ಉದುರಿ ಬಿಡ್ತವೆ, ಇಲ್ಲ ಇದು ಬರುತ್ತಲ್ಲ ಉದಿಕಟ್ಟು ಅದು ತಿಂದು ಹೋಗುತ್ತೆ. ಇಲ್ಲೊಂದು ಸುಗಂಧರಾಜದ ಗಿಡ ಇದೆ, ಇಲ್ಲೊಂದಿದೆ. ಇದೆಲ್ಲ ಸೇವಂತಿಗೆ ಬಳ್ಳಿಗಳು. ಈ ಹೂವು ಯಾವುದು ಅಂತ ಹೇಳಿ ಫ್ರೆಂಡ್ಸ್, ನನಗೆ ಹೆಸರು ಗೊತ್ತಿಲ್ಲ. ಭಾಳ ಹೂ ಬಿಡ್ತಿದೆ ಇದು. ಮೊನ್ನೆ ಒಂದು ಹತ್ತು ಹದಿನೈದು ಹೂ ಬಿಟ್ಟಿತ್ತು. ಚೆನ್ನಾಗಿದೆ ಅಲ್ವಾ ಹೂವು, ನೋಡೋಕೆ ತುಂಬ ಚೆನ್ನಾಗಿದೆ. ಮತ್ತು ಈ ಕಡೆ ಬಂದರೆ ಎಲೆ ಬಳ್ಳಿ, ಇದು ಗೋಡೆಗೆ ಹೆಂಗೆ ಅಂಟ್ಕೊಂಡಿರುತ್ತೆ ನೋಡಿದು, ಗೋಡೆಗೆ ಅಂಟ್ಕೊಂಡಿರುತ್ತೆ, ಹಿಂಗೆ ಮುಚ್ಕೊಂಡಿರುತ್ತೆ ಗೋಡೆಗೆ.
ಹಾಗೆ ತುಳಸಿ ಗಿಡಗಳು ತುಂಬ ಇವೆ. ತುಳಸಿ ಗಿಡಗಳು, ಇದು ಎಲೆ ಬಳ್ಳಿ ಅಂತೂ ಇಲ್ಲಿವರೆಗೂ ಇದೆ. ಮತ್ತು ಇದು ಅಲೋವೆರಾ, ಒಂದೆರಡು ಅಲೋವೆರಾ ಇದೆ. ಇದು ಬಂದು ಕಾಮ್ ಕಸ್ತೂರಿ, ಕಾಮ್ ಕಸ್ತೂರಿ ಗಿಡ ಇದು. ಅವು ಭಾಳ ಹೇಳ್ತವೆ. ಇಲ್ಲಿ ಬಂದರೆ ಸೇವಂತಿಗೆ ಗಿಡ, ಎಲೆ ಬಳ್ಳಿ, ಕನಕಾಂಬರ, ಇದು ಕಾಮ್ ಕಸ್ತೂರಿ, ಇದು ಕಾಮ್ ಕಸ್ತೂರಿ. ಈ ಕಾಮ್ ಕಸ್ತೂರಿ ಗಿಡದಲ್ಲಿರೋ ಈ ಈ ಬೀಜ ಇದಾವೆ ನೋಡಿ, ಇವು ಒಣಗಿರುತ್ತೆ, ಇದು ಒಣಗುತ್ತೆ. ಇದರಲ್ಲಿರೋ ಬೀಜ ತಕ್ಕೊಂಡು ಬೀಜ ಮಾಡಿಕೊಂಡ್ರೆ ಕಪ್ಪು ಬೀಜ ಬರ್ತವೆ. ಅದು ಏನೋ ಹೀಟ್ ಆದರೆ ಅದು ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಅದನ್ನು ನಾನು ಮನೆಯಲ್ಲೇ ಒಂದಿಷ್ಟು ಬೀಜ ಮಾಡ್ಕೊಂಡಿದ್ದೆ, ಒಂದು ಐವತ್ತು ನೂರು ಗ್ರಾಮ್ನಷ್ಟು ಬೀಜ ಆಗಿತ್ತು. ಬೇಸಿಗೆಯಲ್ಲಿ ನೆನೆ ಇಟ್ಕೊಂಡು, ರಾತ್ರಿ ನೆನೆ ಇಟ್ಕೊಂಡು ಬೆಳಗ್ಗೆ ಕುಡಿತಿದ್ದೆ ಕಲ್ ಸಕ್ಕರೆ ಹಾಕ್ಕೊಂಡು, ಹರಳು ಕಲ್ ಸಕ್ಕರೆ ಹಾಕ್ಕೊಂಡು. ಇದು ಒಂದೊಂದು ರಾಮ್ ತುಳಸಿ, ಇದು ಕೃಷ್ಣ ತುಳಸಿ. ನೋಡಿ ಜೋಡಿ ಜೋಡಿಯಾಗಿ ಬೆಳೆದಿದ್ದಾವೆ. ಇವೆಲ್ಲ ಬಂದು ಕನಕಾಂಬರ. ಇಲ್ಲೊಂದು ತುಳಸಿ ಇದೆ, ತುಳಸಿ ಗಿಡ ಭಾಳ ಇದ್ದಾವೆ. ಇಲ್ಲೊಂದು ತುಳಸಿ ಗಿಡ ಇದೆ. ನಾನು ಗಾರ್ಡನ್ ಪ್ರಿಯಳು. ಏನು ಮಾಡೋದು, ನಾವು ರೈತರ ಮಕ್ಕಳು, ನಾವು ಮನೆಯಾಗಿರೋದಾಗಿದೆ. ಇಲ್ಲೊಂದು ತುಳಸಿ ಇದೆ. ಇಷ್ಟು ತುಳಸಿ ಗಿಡ. ಇದೊಂದು ಗುಲಾಬಿ. ಇಲ್ಲೆಲ್ಲ ಫ್ರೆಂಡ್ಸ್ ಮೊದಲು ಬರೇ ಇದನ್ನೇ ಇದ್ದು, ಏನಂತಂದರೆ ಗುಲಾಬಿ ಗಿಡಗಳೇ ಇದ್ದು. ನಾವು ಬೇರೆ ಸ್ಟೇಟಲ್ಲಿ ಇರೋದಲ್ವ, ನಮ್ಮ ಮಕ್ಕಳೆಲ್ಲ ನಮ್ಮ ಮಕ್ಕಳ ಕಡೆ ಹೋದಾಗ ನೀರು ಹಾಕೋರು ಯಾರೂ ಇರಲ್ಲ, ಅದಕ್ಕೆ ಒಣಗಿಬಿಟ್ಟು ಅವು. ಇದು ನೋಡ್ರಿ ದೊಡ್ಡ ಪತ್ರೆ. ಇದೇನೋ ಚಟ್ನಿ ಮಾಡ್ತಾರಂತೆ, ಮಜ್ಜಿಗೆ ಹುಳಿ ಮಾಡ್ತಾರಂತೆ, ಏನೋ ಮಾಡ್ತಾರಂತೆ. ನಾವೇನು ಮಾಡೋದಿಲ್ಲ, ಒಂದೊಂದು ಎಲೆ ತೊಗೊಂಡು ತಿಂದು ಅದೇನೋ ಪಚನಕ್ಕೆ ಒಳ್ಳೇದಂತೆ ಅದು. ಇವು ನೋಡಿ ಕನಕಾಂಬರ ಹೂವು ಇಷ್ಟೊಂದು ಆಗಿವೆ ಈಗ. ಇವೆಲ್ಲ ಬಿಡಿಸ್ಬೇಕು ಈಗ. ನಾನು ಕವರ್ ತಂದಿದ್ದೀನಿ, ಒಂದು ಕವರಲ್ಲಿ ಬಿಡಿಸ್ಕೊತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಹೂವು ಬಿಟ್ಟಿದೆ ಕನಕಾಂಬರ ಹೂವು. ಇದು ಒಂದಿಷ್ಟು, ಇದು ಕಟ್ಟಿದ್ದೀನಿ, ಮಾಲೆ ಇದೆ, ಒಂದು ಮಾರಷ್ಟು ಮಾಲೆ ಇದೆ ನೋಡಿ, ಮಾರಷ್ಟು ಮಾಲೆ ಇದೆ. ಇವು ಒಂದಿಷ್ಟು ಕಟ್ಟಬೇಕು. ಇಷ್ಟೊತ್ತನ ಬಿಡಿಸ್ಕೊಂಡು ಬಂದೆ ನಾನು ಇವನ್ನ. ವಾರದಲ್ಲಿ ಎರಡು ಸರ್ತಿ ಮೂರು ಸರ್ತಿ ಬಿಟ್ಟರೆ ಇಷ್ಟೊಂದು ಹೂವು ಬಿಡುತ್ತೆ ನಮ್ಮ ಗಾರ್ಡನ್ದಲ್ಲಿ. ನಾನು ಗಾರ್ಡನ್ ತೋರಿಸಿದ್ದು ಹೇಗೆ ಅನಿಸ್ತು ಕಮೆಂಟಲ್ಲಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಕಡಿಮೆ ಇದ್ದಾರೆ ಸಬ್ಸ್ಕ್ರೈಬರ್ಸು, ನನಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Okay, bye.